ಆಗ್ರಾದಲ್ಲಿ ತಲೆ ಎತ್ತಿದೆ ತಾಜ್ ಮಹಲ್ ಹೋಲುವ ಮತ್ತೊಂದು ಮಹಲ್. ತಾಜ್ ಮಹಲ್ ವಿಶ್ವದ 7 ಅದ್ಭುತಗಳ ಪೈಕಿ ಒಂದು. ಮೊಘಲ್ ಸಾಮ್ರಾಜ್ಯದ ಅಧಿಪತಿ ಶಹಜಹಾನ್ ತನ್ನ ನೆಚ್ಚಿನ ಮಡದಿ ಮುಮ್ತಾಜ್ ಸಮಾಧಿಯ ಮೇಲೆ ಬಿಳಿ ಅಮೃತ ಶಿಲೆಯಲ್ಲಿ ತಾಜ್ ಮಹಲ್ ನಿರ್ಮಾಣ ಮಾಡಿದ್ದಾನೆ. ತಾಜ್ ಮಹಲ್ ನಿರ್ಮಾಣ ಮಾಡಲು ಸುಮಾರು 22 ವರ್ಷಗಳ ಕಾಲ ಬೇಕಾಯಿತು. ಈ ತಾಜ್ ಮಹಲ್ ಮಾದರಿಯಲ್ಲೇ ಮತ್ತೊಂದು ಬಿಳಿ ಬಣ್ಣದ ಅದ್ಭುತ ಕಟ್ಟಡ ಆಗ್ರಾದಲ್ಲೇ ನಿರ್ಮಾಣವಾಗುತ್ತಿದೆ. ಈ ಕಟ್ಟಡದ ನಿರ್ಮಾಣಕ್ಕೆ ಸುಮಾರು 104 ವರ್ಷಗಳು ಬೇಕಾಯ್ತಂತೆ. ತಾಜ್ ಮಹಲ್ ಸಮೀಪದಲ್ಲೇ ಹೊಸ ಬಿಳಿ ಅಮೃತಶಿಲೆಯಲ್ಲಿ ಸೋಮಿಬಾಗ್ ನಿರ್ಮಾಣವಾಗುತ್ತಿದೆ. ಸೋಮಿಬಾಗ್ ಸಹ ತಾಜ್ ಮಹಲ್ನಂತೆಯೇ ನಿರ್ಮಿಸಲಾಗಿದೆ. ಈಗಾಗಲೇ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಿದ್ದು ಅಲ್ಲಿನ ಸೊಗಸಾದ ಕರಕುಶಲತೆಗೆ ಅಚ್ಚರಿಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಉತ್ತರ ಪ್ರದೇಶದ ಆಗ್ರಾ ಜಿಲ್ಲೆಯ ತಾಜ್ ಮಹಲ್ಗೆ 12 ಕಿಲೋಮೀಟರ್ ದೂರದಲ್ಲಿ ದಯಾಳ್ ಬಾಗ್ ಪ್ರದೇಶದಲ್ಲಿ ಸೋಮಿಬಾಗ್ ಕಾಲೋನಿ ಇದೆ. ಈ ಕಾಲೋನಿಯಲ್ಲೇ ಸೋಮಿಬಾಗ್ ಕಟ್ಟಡ ತಲೆ ಎತ್ತಿದೆ. 1904ರಲ್ಲಿ ಇಲ್ಲಿ ಕೇವಲ ಅಮೃತಶಿಲೆಯ ಸಮಾಧಿ ಮಾತ್ರ ಇತ್ತು. ಅಂದಿನಿಂದ ಇಂದಿನವರೆಗೆ ಈ ಸಮಾಧಿ ಸ್ಥಳದ ಸುತ್ತಲೂ ಬೃಹತ್ ಕಟ್ಟಡ ನಿರ್ಮಾಣ ಆಗುತ್ತಲೇ ಇದೆ. ರಾಜಸ್ಥಾನದ ಮಕ್ರಾನದಿಂದ ತರಿಸಿದ ಬಿಳಿ ಅಮೃತ ಶಿಲೆಯಲ್ಲೇ ಸೋಮಿಬಾಗ್ ಅನ್ನು ನಿರ್ಮಾಣಿಸಲಾಗುತ್ತಿದೆ. ಕಟ್ಟಡವು ಸುಮಾರು 193 ಅಡಿ ಎತ್ತರವಿದ್ದು 52 ಸ್ತಂಭಗಳ ಮೇಲೆ ನಿಂತಿದೆ. ಭಾರತದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಇದೂ ಒಂದಾಗಿದೆ. ಶಿಖರವು 31.4 ಅಡಿ ಇದ್ದು ಇದಕ್ಕೆ ಚಿನ್ನದ ಲೇಪನ ಮಾಡಲಾಗಿದೆ. ಬಿಳಿ ಬಣ್ಣದ ಅಮೃತಶಿಲೆಗಳನ್ನು ಅಲಹಾಬಾದ್ ಶೈಲಿಯ ವಾಸ್ತುಶಿಲ್ಪ ತಜ್ಞರು ಶತಮಾನಗಳ ಕಾಲ ಶ್ರಮವಹಿಸಿ ಈ ಅದ್ಭುತ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಕಳೆದ ಒಂದು ಶತಮಾನದಲ್ಲಿ ಈ ಕಟ್ಟಡ ಹಲವಾರು ಸಮಸ್ಯೆಗಳನ್ನು ಎದುರಿಸಿದೆ. ಕಾರ್ಮಿಕರ ಕೊರತೆ, ಕಟ್ಟಡ ನಿರ್ಮಾಣ ಸಾಮಗ್ರಿಗಳ ಕೊರತೆ, ಹಣದ ಹರಿವಿಗೆ ತಡೆ, ಹೀಗೆ ಹಲವು ಸಮಸ್ಯೆ ಸವಾಲುಗಳ ನಡುವೆಯೂ ಹಂತ ಹಂತವಾಗಿ ಸಾಗಿದ ನಿರ್ಮಾಣ ಕಾರ್ಯ ಇದೀಗ ಮುಕ್ತಾಯಗೊಂಡಿದೆ. ಭವ್ಯ ಕಟ್ಟಡವಾದ ಸೋಮಿಬಾಗ್ ಒಳಗೆ ಪರಮಪುರುಷ ಪೂರ್ಣಧಾನಿ ಸ್ವಾಮಿ ಮಹಾರಾಜ್ ಅವರ ಸಮಾಧಿ ಇದೆ. ಇವರು ರಾಧಾಸ್ವಾಮಿ ಪಂಗಡದ ಸಂಸ್ಥಾಪಕರು. ಇದೊಂದು ಆಧ್ಯಾತ್ಮಿಕ ಪಂಗಡ. ಈ ಪಂಗಡವು ಕೋಟ್ಯಂತರ ಅನುಯಾಯಿಗಳನ್ನು ವಿಶ್ವದಾದ್ಯಂತ ಒಳಗೊಂಡಿದೆ. ವಿಶ್ವದಾದ್ಯಂತ ಇರುವ ರಾಧಾಸ್ವಾಮಿ ಅನುಯಾಯಿಗಳು ಹಾಗೂ ಭಕ್ತರು ನಿರಂತರವಾಗಿ ಧನ ಸಹಾಯ ಮಾಡುತ್ತಾ ಬಂದಿದ್ದಾರೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನ್ನಡ ಟ್ರಾವೆಲ್ ವಾಹಿನಿಯ ಚಂದಾದಾರರಾಗಿ.